Hi hello, welcome back my Dhruthi vlogs Kannada channel. ಹೆಸರು ಕಾಳಿನಲ್ಲಿ ಎಷ್ಟು ಪ್ರೋಟೀನ್ ಭರಿತವಾದ, ನಮ್ಮ ದೇಹಕ್ಕೆ ಆರೋಗ್ಯಕರವಾದ ಒಂದು ಬೆನಿಫಿಟ್ ಸಿಗುತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಇದರಲ್ಲಿ 12 ಬಗೆಯ ನಮ್ಮ ದೇಹಕ್ಕೆ ಬೇಕಾಗುವ ಶಕ್ತಿಯನ್ನು ನೀಡುತ್ತೆ ಈ ಹೆಸರು ಕಾಳು. ಹಾಗೆ ಹೆಸರು ಕಾಳು ಅಂದರೆ ಕೆಲ ಜನ ಮೂಗು ಮುರಿಯುತ್ತಾರೆ. ಹೆಸರು ಕಾಳು ಇಷ್ಟಪಡದಲ್ಲವ್ರು ಯಾರಿಲ್ಲ ಹೇಳಿ? ಹಾಗೆ ಆದರೆ ಈ ಕಾಳಿನಲ್ಲಿ ಅಡಗಿರುವ ಶಕ್ತಿಯನ್ನು ನೀವು ತಿಳಿದರೆ ನೀವು ಇವತ್ತಿಂದಲೇ ಹೆಸರು ಕಾಳನ್ನ ತಿನ್ನಲು ಶುರು ಮಾಡ್ತೀರಾ. ಗರ್ಭಿಣಿಯರು ಹೆಸರು ಕಾಳು ತಿನ್ನೋದ್ರಿಂದ ಕೆಂಪು ರಕ್ತದ ಕಣಗಳು ಹೆಚ್ಚುತ್ತವೆ. ಹಾಗೆ ಹೃದಯದ ಆರೋಗ್ಯವನ್ನು ಕೂಡ ಕಾಪಾಡುತ್ತದೆ. ಹೆಸರು ಕಾಳು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆ ಆರೋಗ್ಯಕರವಾದಂತಹ ಒಂದು ಕಾಳು ಅಂತಲೇ ಹೇಳ್ಬೋದು. ಹೆಸರು ಕಾಳು ಪ್ರೋಟೀನ್ ಭರಿತ ಆಹಾರವಾಗಿದೆ, ಇದೆಲ್ರಿಗೂ ಗೊತ್ತೇ ಇರುತ್ತೆ. ಹೆಸರು ಕಾಳಲ್ಲಿ ಮಾಡ್ಕೊಂಡು ತಿನ್ನೋ ಪಲ್ಯ ಸಾಂಬಾರಂತೂ ತುಂಬಾ ರುಚಿಯಾಗಿರುತ್ತೆ. ತೂಕ ನಷ್ಟ ಮಾಡಲು ಕೂಡ ಸಹಾಯ ಮಾಡುತ್ತೆ ಈ ಹೆಸರು ಕಾಳು. ಹಾಗೆ ರಕ್ತದೊತ್ತಡವನ್ನು ಕೂಡ ಕಡಿಮೆ ಮಾಡುತ್ತದೆ. ಹಾಗೆ ನಮ್ಮ ಚರ್ಮದ ಕಾಂತಿಯನ್ನು ಕೂಡ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಆರೋಗ್ಯಕ್ಕೆ ಹಾಗೆ ನಮ್ಮ ಚರ್ಮಕ್ಕೆ ಎಲ್ಲದಕ್ಕೂ ಒಳ್ಳೆಯದು ಈ ಹೆಸರು ಕಾಳು. ಹೆಸರು ಕಾಳಿನ ಫೇಸ್ ಪ್ಯಾಕ್ನ ಕೂಡ ನೀವು ಮಾಡಿ ಉಪಯೋಗಿಸ್ಬೋದು. ಒಳ್ಳೆಯ ಒಂದು ಗ್ಲೋ ಬರುತ್ತೆ. ಕಣ್ಣುಗಳ ಆರೋಗ್ಯವನ್ನು ಕೂಡ ಈ ಹೆಸರು ಕಾಳು ಹೆಚ್ಚು ಫೈಬರ್ ಭರಿತ ಆಹಾರವಾಗಿದೆ. ಹಾಗೆ ಇದರಲ್ಲಿ ಈ ಕಾಳಿನಲ್ಲಿ ಮೆಗ್ನೀಷಿಯಮ್ ಆಗಿರ್ಬೋದು ಸಮೃದ್ಧವಾಗಿದೆ. ಹಾಗೆ ದೇಹದ ಮೂಳೆಯ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತದೆ, ಮೆದುಳಿನ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತದೆ. ಈ ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ please like, share, subscribe. Thank you.